ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಮಾತಾಡ್ತಾ ಇರೋದು ನಂದಿ ಬಟ್ಲಿನ ಹೂವಿನ ಬಗ್ಗೆ. ನಂದಿ ಬಟ್ಲು ಹೂವು ನೋಡ್ತಾ ಇದ್ದೀರಾ ನೀವು, ನಾನು ವಿಡಿಯೋ ಮಾಡಿದ್ದೀನಿ. ಇದು ನಮ್ಮ ಮನೆ ಹತ್ರನೇ ಬೆಳೆದಿರೋದು ಇದು ಹೂವು. ಇದರಲ್ಲಿ ಒಂದು ಸುತ್ತಿಂದು, ಒಂದು ಮೂರು ಸುತ್ತಿಂದು, ನಾಲ್ಕು ಸುತ್ತು, ಈ ಥರ ಸುತ್ತು ಸುತ್ತು ಹೂ ಬಿಡೋ ಥರ ಜಾತಿ ಹೂ ಗಿಡಗಳು ಇದೆ. ನಮ್ಮ ಮನೆಯಲ್ಲಿರೋದು ಈ ಥರ ಒಂದು 3-4 ಸುತ್ತು ಹೂವು ಎಲೆ ದಳಗಳು ಇರೋವಂಥದ್ದು ನಾವು ಹಾಕಿರೋದು. ಇದು ಹೂವು ಬಿಡಿಸಿದಾಗ ಅಂಟಂಟು ಕೈಯಲ್ಲೆಲ್ಲ ಹಾಲು ಆಗುತ್ತೆ, ಹಾಲು ಹಾಲು ಥರ ಗಮ್ ಗಮ್ ಥರ ಆಗುತ್ತೆ. ಮತ್ತು ಇದು ಜುಲೈ ಮತ್ತು ಅಕ್ಟೋಬರ್ ತಿಂಗಳಲ್ಲಿ ಹೆಚ್ಚಾಗಿ ಹೂಗಳು, ಮೊಗ್ಗು ಹೂಗಳು ಬಿಡುತ್ತೆ. ಮತ್ತು ಈ ಹೂವಿನ ಬಗ್ಗೆ ಏನು ಹೇಳ್ತಾ ಇದ್ದೀರಾ ಅಂತನಾ, ಇದು ಹೌದು, ನಂದಿ ಹೂವು ಅಂದರೆ ಶಿವನಿಗೆ ಜಾಸ್ತಿ ಮುಡಿಸ್ತಾರೆ. ಶಿವನಿಗೆ ಹೂ ಮುಡ್ಸೋದಲ್ದೇ ಬೇರೆ ದೇವ್ರಿಗೂ ಮುಡಿಸ್ತೀವಿ. ಅಂದರೆ ಶಿವನಿಗೆ ಪ್ರಿಯ ಅಂತಲೇ ಕರಿತೀವಿ ಈ ಹೂವನ್ನ, ನಂದಿ ಬಟ್ಲು ಹೂವು ಅಂತಲೇ ಕರಿತೀವಿ. ಯಾವಾಗಲೂ ಸಿಗಲ್ಲ ಈ ಹೂವು, ಅದೇ ಹೇಳಿದ್ನಲ್ಲ, ವರ್ಷಕ್ಕೊಂದು 2-3 ತಿಂಗಳಲ್ಲಿ ಮಾತ್ರನೇ ಸಿಗೋದು. ಮತ್ತು ಇದರಿಂದ ಒಂದಷ್ಟು ಉಪಯೋಗಗಳಿದೆ. ಮನೆಮದ್ದುಗಳು ದೇವ್ರಿಗೆ ಮುಡ್ಸೋಕಲ್ದೇ ನಾವು ಮನೆಮದ್ದು ರೂಪದಲ್ಲೂ ತೊಗೊಳ್ಳೋದು, ಔಷಧಿ ರೂಪದಲ್ಲೂ ತೊಗೊಳ್ಳೋವಂಥದ್ದು ಮಾಡ್ಕೋಬೋದು. ಈ ನಂದಿ ಬಟ್ಲು ಹೂವಿಂದು ಬೇರಿರುತ್ತೆ ನೋಡಿ, ಬೇರನ್ನು ತೆಗೆದು ಅದು ಸ್ವಲ್ಪ ಚೆನ್ನಾಗಿ ತೊಳೆದು ಅದನ್ನು ಹಲ್ಲು ನೋವಿರುತ್ತೆ ನೋಡಿ, ಆವಾಗ ಅದನ್ನು ಅಗಿಯೋದ್ರಿಂದ, ಆ ಬೇರನ್ನು ಹಂಗೆ ಜಗಿಯೋದ್ರಿಂದ ಸ್ವಲ್ಪ ಹೊತ್ತು ಬಾಯಲ್ಲಿ ಇಟ್ಕೊಂಡು ಜಗಿದು ಹಂಗೆ ದವಡೆಗೆ ಒತ್ತರಿಸ್ಕೊಳ್ಳೋದ್ರಿಂದ ಆ ಹಲ್ಲು ನೋವು ಏನಿರುತ್ತೆ ಅದು ಕಡಿಮೆ ಆಗುತ್ತೆ. ಬಿಸಿ ನೀರಿನಲ್ಲಿ ಈ ಬೇರನ್ನ ತೇಯ್ದು ನಿಂಬೆ ರಸ ಬೆರೆಸಿ ಇದನ್ನು ಕಣ್ಗುಡ್ಡೆ ಮೇಲೆ ಬೇರನ್ನ ತೇಯಬೇಕು. ನಾ ಹೇಳೋದು ಅರ್ಥ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬೇರನ್ನ ಕಿತ್ತು ಅದನ್ನು ಚೆನ್ನಾಗಿ ತೊಳೆದು ಅದನ್ನು ತೇಯ್ದು ನೀರಿನಲ್ಲಿ ಅದನ್ನು ಆ ಬಾಯಲ್ಲಿ ಒಳಗಡೆ ಹಾಕ್ಕೋಬೇಕು. ಇಲ್ಲಾಂದರೆ ಹಾಗೇನೆ ಕೂಡ ಅಲ್ಲಿ ಹಸಿ ಹಸಿಯಾಗಿ ಜಗಿಬೋದು. ಮತ್ತು ಇದು ನಿಂಬೆ ರಸದೊಂದಿಗೆ ಇದನ್ನು ಬೇರನ್ನ ಅರೆದು ಅದನ್ನು ಕಣ್ಣ ಮೇಲೆ ಸ್ವಲ್ಪ ಲೇಪನೆ ಮಾಡೋದ್ರಿಂದ ಅದೇ ಪೊರೆ ಅಂತ ಏನು ಕರಿತೀವಿ, ಕಣ್ಣಲ್ಲಿ ಕಣ್ಣು ಪೊರೆ ಕಟ್ಬಿಟ್ಟಿರುತ್ತೆ ಅಂತ ಹೇಳ್ತಿರ್ತೀವಲ್ಲ, ಅದು ಕೂಡ ಕಡಿಮೆ ಆಗುತ್ತೆ. ಅಂದರೆ ಆ ಪೊರೆ ಅದು ಇವಾಗೆಲ್ಲ ಕಣ್ಣು ಆಪ್ರೇಷನ್ ಮಾಡಿಸಿದ್ರೆ ಆ ಪೊರೆನೇ ತೆಗೆದು ಬಿಡ್ತಾರೆ ಲೇಸರ್ ಟ್ರೀಟ್ಮೆಂಟಲ್ಲಿ. ಆದರೂ ಅದು ನಾವು ವೈದ್ಯಕೀಯ ಚಿಕಿತ್ಸೆ ಅದು ಏನು ಹಾಸ್ಪಿಟಲ್ಗೆ ಹೋಗಿ ಮಾಡ್ಕೊಳ್ಳಲ್ಲ ಅಂತ ಅಂದವರು ಮನೆ ಮದ್ದಾಗಿ ಕೂಡ ಇದು ಮಾಡ್ಕೋಬೋದು. ಯಾವುದೇ ಥರ ಎಫೆಕ್ಟ್ ಇದು ಸೈಡ್ ಎಫೆಕ್ಟ್ ಇಲ್ಲ, ಇದು ಮಾಡ್ಕೊಳ್ಳಿ. ಆ ಥರ ಇರೋರು ಮಾತ್ರ ಮಾಡ್ಕೊಳ್ಳಿ, ಎಲ್ಲರೂ ಮಾಡೋಕ್ಕೆ ಹೋಗಬೇಡಿ. ಹೌದು, ಮತ್ತು ಕಣ್ಣಲ್ವಾ, ಈಗ ಚೆನ್ನಾಗಿರೋರ್ಗು ಸುಮ್ಮನೆ ಯಾಕೆ ಹಾಳು ಮಾಡ್ಕೋಬೇಕು. ಆ ಥರ ಕಣ್ಣು ಪೊರೆ ಕಟ್ಟಿದೆ ಅಂದವ್ರು ಮಾತ್ರ ಆ ಥರ ಮಾಡ್ಕೊಳ್ಳಿ. ಚರ್ಮ ರೋಗಗಳಿಗೂ ಇದು ಒಳ್ಳೆಯ ಔಷಧಿ. ಯಾಕೆಂದರೆ ಇದು ಹಾಲು ಹಾಲು ಬರುತ್ತೆ ನೋಡಿ, ಆ ಸ್ಕಿನ್ ಪ್ರಾಬ್ಲಮ್ ಇರೋರಿಗೆ ಹಚ್ಚೋದ್ರಿಂದ ತುಂಬಾ ಒಳ್ಳೆಯ ಉಪಯೋಗ ಇದು.
ಈ ರಸದಿಂದ ಹೂವು ಇರುತ್ತಲ್ಲ, ಹೂವು ಚೂಪ್ಬಿಟ್ರೆ ಒಂಥರ ರಸ ಬರುತ್ತೆ ಇದು. ಆ ರಸನ ಚೆನ್ನಾಗಿ ಆ ಹೂವನ್ನ ಚೆನ್ನಾಗಿ ಸುಟ್ಟು ಅದೇ ಕಾಡಿಗೆ ಥರ ಮಾಡ್ತಾರಂತೆ, ಅದನ್ನು ಕೂಡ ಮಾಡ್ಕೋತಾರೆ ಈ ಹೂವಿಂದ. ನಮಗೆ ಗೊತ್ತಿಲ್ಲದೆ ಇರೋ ವಿಚಾರಗಳು ಎಷ್ಟೊಂದಿದೆ ನೋಡಿ. ಅದನ್ನೆಲ್ಲ ನಾವು ಹಿಂದೆ ಎಲ್ಲ ಆಗಿನ ಕಾಲದಲ್ಲಿ ಮಾಡ್ತಾಯಿದ್ರು, ಈಗಿನ ಕಾಲದಲ್ಲಿ ಯಾರೂ ಮಾಡೋಕ್ಕೋಗಲ್ಲ, ಇಷ್ಟೊಂದು ರಿಸ್ಕ್ ಯಾರೂ ತೊಗೊಳ್ಳೋದೇ ಇಲ್ಲ. ಆದರೆ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು ನಮ್ಮ ಸ್ಕಿನ್ಗೆ, ಕಣ್ಣಿಗೆ ತುಂಬ ಒಳ್ಳೆಯದು ಇದು. ಆ ಕಾಡಿಗೆ ಮಾಡಿ ಹಚ್ಕೊಳ್ಳೋದ್ರಿಂದ ನಮ್ಮ ಕಣ್ಣು ತುಂಬಾ ಕ್ಲಿಯರಾಗಿ ಕಾಣುತ್ತೆ. ಕಣ್ಣಲ್ಲಿ ಆ ನರಗಳೆಲ್ಲ ಕೆಂಪು ಕೆಂಪಾಗಿರುತ್ತೆ ನೋಡಿ, ಉರಿ ಉರಿ ಆಗ್ತಾ ಇರುತ್ತೆ, ಅದೆಲ್ಲ ಕಡಿಮೆ ಆಗುತ್ತೆ ಈ ಕಾಡಿಗೆ ಮಾಡಿ ಹಚ್ಚೋದ್ರಿಂದ. ಮತ್ತು ಈ ಹೂವೊಂದು ಬಟ್ಲಿಗೆ ಕಣ್ಣಿಗೆ ಒಳ್ಳೆಯದು. ಮತ್ತು ಈ ಕಾಂಡ ಮತ್ತು ಬೇರಿನ ತೊಗಟೆನ ಅದನ್ನು ಇದಕ್ಕೂ ಕೂಡ ಸಕ್ಕರೆ ಕಾಯಿಲೆಗಳಿಗೆ ಬಳಸ್ತಾರೆ. ಹೌದು ಫ್ರೆಂಡ್, ಇದನ್ನು ನಂಬೋದೇ ಇಲ್ಲ ನೀವು, ನಿಜ ಬಳಸ್ತಾರೆ. ಮತ್ತು ಇದನ್ನು ಬೇರು ಮತ್ತು ಇದನ್ನು ಕಾಂಡಗಳನ್ನ ಅದನ್ನು ಈ ಊದ್ಬತ್ತಿ ಮಾಡ್ತಾರೆ ನೋಡಿದ್ದೀರಾ? ಊದ್ಬತ್ತಿ ಮತ್ತು ಸ್ಮೆಲ್ ಇರೋಂಥದ್ದು ಧೂಪ, ಮನೆಯಲ್ಲಿ ಕೂಡ ಧೂಪ ಹಾಕೋಕ್ಕೆ ಈ ಬೇರುಗಳನ್ನು ತೆಗೆದು ಕಾಂಡಗಳನ್ನು ತೆಗೆದು ಒಣಗಿಸಿ ಇಟ್ಕೊಂಡು ಧೂಪ ಹಾಕ್ತೀವಲ್ಲ, ಆಗಲೂ ಕೂಡ ಅದ್ರ ಜೊತೆ ಹಾಕ್ತೀವಿ. ಅದನ್ನು ತುಂಬ ಒಳ್ಳೆ ಪರಿಣಾಮ ಬರುತ್ತೆ ಇದು. ಮನೆ ಮುಂದೆ ಬೆಳೆಯುವಂಥ ಹೂದೋಟಗಳಲ್ಲಿ ಬೆಳೆಯುವಂಥ ಹೂವಿನ ಗಿಡದಿಂದ ಇಷ್ಟೆಲ್ಲ ಉಪಯೋಗ ಇದೆ ನೋಡಿ. ನಮ್ಮ ಮನೆಯಲ್ಲಿ ಎಷ್ಟು ಥರ ಹೂಗಳು ಗಿಡಗಳಿದೆ ಗೊತ್ತಾ ಫ್ರೆಂಡ್ಸ್? ಅದರದ್ದೇ ವೀಡಿಯೋಗಳು ಮಾಡ್ತಾಯಿರ್ತೀನಿ ನಾನು. ಯಾಕೆಂದರೆ ನಮ್ಮ ಮನೆ ಹಿತ್ತಲು ತುಂಬ ದೊಡ್ಡದಾಗಿದೆ, ವಾತಾವರಣ ತುಂಬ ಚೆನ್ನಾಗಿದೆ ಈ ಥರ ಗಿಡಗಳೆಲ್ಲ ಬೆಳೆಯೋದಕ್ಕೆ. ಮತ್ತು ಇನ್ನೊಂದು ಕಣಗಲೆ ಅಂತ ಕರಿತೀರಲ್ಲ, ಅದು ಕೂಡ ಇದೆ, ಅದ್ರದ್ದು ಒಂದಷ್ಟು ಉಪಯೋಗಗಳಿದೆ, ಅದು ಕೂಡ ಮಾಡಬೇಕು. ದಾಸವಾಳ ಹೂಗಳಿದೆ, ಅದ್ರದ್ದು ಎಷ್ಟು ಥರ ದಾಸವಾಳ ಇದೆ ಗೊತ್ತಾ ನಮ್ಮ ಮನೆ ಹತ್ರ. ಅದ್ರದ್ದು ಕೂಡ ವೀಡಿಯೋ ಮಾಡಿ ಹಾಕಬೇಕು ನಾನು, ನನಗೆ ಟೈಮ್ ಸಾಕಾಗ್ತಾ ಇಲ್ಲ. ಟೈಮ್ ಮಾಡಿಕೊಂಡು ನಾನು ಅದರದ್ದೆಲ್ಲ ಉಪಯೋಗಗಳನ್ನ ಮಾಡಿ ಹಾಕ್ತೀನಿ. ಈ ಎಲೆ ಮತ್ತು ಗಿಡ ನೋಡೋಕೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಏನೋ ಗೊತ್ತಾ? ಇದರಿಂದ ಇಷ್ಟೆಲ್ಲ ಉಪಯೋಗಗಳಿದೆ. ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್ ಇದನ್ನೆಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮನೆ ಹತ್ರ ಸಿಗುವಂಥ ಈ ಸಸ್ಯ, ಈ ಗಿಡದಿಂದನೇ ನಮ್ಗೆ ಇಷ್ಟೊಂದೆಲ್ಲ ಉಪಯೋಗಗಳಿದೆ ಅಂದಾಗ ನಾವು ಏನಕ್ಕೆ ಇದನ್ನು ನೆಗ್ಲೆಕ್ಟ್ ಮಾಡಬೇಕು ಅಲ್ವಾ? ನೆಗ್ಲೆಕ್ಟ್ ಏನಕ್ಕೆ ಮಾಡಬೇಕು ನಾವು? ಇದು ಮಾಡ್ಕೋಬೇಕು. ಈ ಥರ ಎಲ್ಲದಕ್ಕೂ ಹಾಸ್ಪಿಟಲ್ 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 ಅಂತಲೇ ಹೋಗ್ತಾಯಿದ್ರೆ ನಮಗೆ ಪರಿಹಾರ ಸಿಗೋದಾದರೂ ಹೇಗೆ? ನಾವು ಮನೆ ಮದ್ದುಗಳನ್ನ ಮಾಡ್ಕೊಳ್ಳಿಲ್ಲ ಅಂದರೆ ನಮಗೆ ಇದರಿಂದ ಉಪಯೋಗ ನಾವು ಹೇಗೆ ಪಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ ಅಲ್ವಾ? ನಾವು ಮನೆಯಲ್ಲಿ ಸಿಗೋ ಈಗ ಹುಷಾರು ತಪ್ಪಿದ ತಕ್ಷಣ ಸಡನ್ನಾಗಿ ಹಾಸ್ಪಿಟಲ್ಗೆ ಹೋಗೋಕ್ಕಾಗಲ್ಲ ನಾವು. ಒಂದು ನೆಗಡಿ ಜ್ವರ ಆಯಿತು ಅಂದರೆ ಎಲ್ಲದಕ್ಕೂ ಹಾಸ್ಪಿಟಲ್ ಹಾಸ್ಪಿಟಲ್ ಮನೆಮದ್ದು ಶುಂಠಿ ಕಾಫಿ ಮಾಡ್ಕೊಂಡು ಕುಡಿ, ಸರಿ ಹೋಗುತ್ತೆ. ಸ್ವಲ್ಪ ತಲೆನೋವ್ತಾ ಇದೆ ಅಂದರೆ ಹಾಸ್ಪಿಟಲ್ಗೆ ಹೋಗ್ತೀವ, ಚಿಕ್ಕ ಪುಟ್ಟದಕ್ಕೆಲ್ಲ ಹೋಗೋಕ್ಕಾಗಲ್ಲ ನಾವು. ಆವಾಗ ತುಂಬ ಸೀರಿಯಸ್ ಆಯಿತು ಅಂದಾಗ ನಾವು ಹೋಗೇ ಹೋಗ್ತೀವಿ. ನೆಗಡಿ ಬಂತು, ಸ್ವಲ್ಪ ಕೆಮ್ಮಾಯಿತು ಅಂದಾಗ ಶುಂಠಿ ಕಾಫಿ ಮಾಡ್ಕೊಂಡು ಕೊಡಿ, ಮೆಣ್ಸಿನ ಕಾಫಿ ಮಾಡ್ಕೊಂಡು ಕೊಡಿ ಅಂತ ಹೇಳ್ತೀವಲ್ಲ, ಹಾಗೆ ಈ ಎಲೆಗಳು ಕುದಿಸ್ಕೊಂಡು ಕುಡಿದ್ರೆ ಶುಗರು ಕಡಿಮೆ ಆಗುತ್ತೆ, BP ಕಡಿಮೆ ಆಗುತ್ತೆ ಅಂತ ಹೇಳ್ತಿರ್ತೀವಲ್ಲ, ಹಾಗೆ ಕೂಡ ಈ ಹೂವಿಂದೊಂದು. ಮತ್ತು ರಕ್ತ ಭೇದಿ ಆಗ್ತಾ ಇರುತ್ತೆ ನೋಡಿ, ಬ್ಲಡ್ಡಲ್ಲಿ ಬ್ಲಡ್ ಮೋಷನ್ ಹೋಗ್ತಾ ಇರ್ತಾರೆ ನೋಡಿ, ರಕ್ತ ಭೇದಿ ಆಗ್ತಿರೋರು ಕೂಡ ಈ ಹೂವನ್ನ ಜೀರಿಗೆ ಮತ್ತು ಕಲ್ಸಕ್ಕರೆ ಇದು ಹೂವನ್ನ ನಾನು ಹೇಳ್ತಾ ಇರೋದು ಹೂವನ್ನ ತಗೊಂಡು, ನಂದಿ ಬಟ್ಲು ಹೂವನ್ನು ತಗೊಂಡು ಕಲ್ಸಕ್ಕರೆ ಮತ್ತು ಜೀರಿಗೆ ಅದನ್ನ ಸೇರಿಸಿ ಸ್ವಲ್ಪ ಹಾಲಿಗೆ ಮಿಕ್ಸ್ ಮಾಡಿಕೊಂಡು ಕುಡಿದ್ರೆ ಈ ರಕ್ತ ಭೇದಿ ಅಂತ ಆಗ್ತಾಯಿರೋದು ನೋಡಿದ್ರಾ. ಈ ಪೈಲ್ಸ್ ಆಗಿರೋರಿಗೆಲ್ಲ ಸಾಮಾನ್ಯವಾಗಿ ಮೋಷನ್ಗೆ ಹೋದರೆ ಉರಿ ಉರಿ ಆ ಒಂದು ಸಂಕಟ ತಡೆಯೋಕ್ಕಾಗೋದೇ ಇಲ್ಲ ಫ್ರೆಂಡ್ಸ್. ಈ ಮನೆ ಮದ್ದನ್ನು ಮಾಡ್ಕೊಂಡು ನೋಡಿ, ತುಂಬಾ ಒಳ್ಳೆಯದಾಗುತ್ತೆ. ಈ ರಕ್ತ ಭೇದಿ ಆಗೋದಕ್ಕೆ ಪೈಲ್ಸ್ ಆ ಥರ ಆಗಿರೋರಿಗೆ ಕೂಡ ಇನ್ನೊಂದು ಆಯುರ್ವೇದಿಕ್ ಗಿಡದಿಂದ ಮದ್ದಿದೆ, ಅದನ್ನು ಒಂದು ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೀನಿ. ಮತ್ತು ಕಣ್ಣಿನ ಸಮಸ್ಯೆಗೆ ತುಂಬಾ ಒಳ್ಳೆಯ ಸಸ್ಯ ಇದು. ನಂದಿ ಬಟ್ಲು ಹೂವು ಅಂದ ತಕ್ಷಣ ಒಂಥರ ತಂಪು ಇದು ಹೂವು, ತಂಪಾಗಿ ಈ ನಮ್ಮ ದೇಹನ ತಂಪಾಗಿ ಇಡುವಂಥದ್ದು. ಈ ಕಣ್ಣುರಿ ಸಮಸ್ಯೆಗೆ, ಈ ಕಣ್ಣಿನ ಪೊರೆ ಕಟ್ಟಿರೋ ಸಮಸ್ಯೆಗೆ ಈ ಹೂವು ತುಂಬ ಒಳ್ಳೆಯ ಉಪಯುಕ್ತವಾದ ಮನೆಮದ್ದು ಕೂಡ ಹೌದು. ಇದನ್ನು ಮಾಡ್ಕೊಳ್ಳಿ ಫ್ರೆಂಡ್ಸ್ ಎಲ್ರೂ. ನಾ ಅದೇ ವೀಡಿಯೋ ಮಾಡಿ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟೆಲ್ಲ ಉಪಯೋಗಗಳಿದೆ. ಇವತ್ತು ನಾನು ಇದ್ರ ಬಗ್ಗೆ ಜಾಸ್ತಿ ಏನೂ ಹೇಳ್ತಾ ಇಲ್ಲ, ಇರೋ ಮಾಹಿತಿ ಅಷ್ಟೇ ಕರೆಕ್ಟಾಗಿ ಹೇಳ್ಬಿಡ್ತಾ ಇದ್ದೀನಿ. ಈ ವಿಡಿಯೋ ಪೂರ್ತಿ ನೋಡಿ, ಎಲ್ಲರೂ ಈ ಮಾಹಿತಿನ ತಿಳ್ಕೊಳ್ಳಿ. ಯಾರ್ಯಾರಿಗೆ ಅಗತ್ಯವಾಗಿ ಇದರ ಬಳಕೆ ಬೇಕಾಗಿದೆಯೋ ಅದನ್ನು ಅವ್ರು ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡು ಈ ಮಾಹಿತಿನ ಎಲ್ಲರೂ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಹೇಳಿ ಫ್ರೆಂಡ್ಸ್, ಹಾಗಾಗಿ ಶೇರ್ ಮಾಡಿ ಅಂತ ಹೇಳ್ತಾ ಈ ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.